ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋವನ್ನ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಹತ್ತನೇ ಕಂತಿನ ಹಣ ಇಂದು ಜಮಾ ಆಗತ್ತೆ. ಸೊ ಎಲ್ಲ ಮಹಿಳೆಯರ ಖಾತೆಗೆ ಹತ್ತನೇ ಕಂತಿನ ಹಣ ಜಮಾ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಯಾವ ದಿನಾಂಕದಂದು ನಿಮ್ಮ ಖಾತೆಗೆ ಜಮಾ ಆಗತ್ತೆ ಅಂತ ಕೂಡ ತಿಳಿಸ್ಕೊಡ್ತೀನಿ. ಅದ್ರ ಜೊತೆಗೆ ಈಗ ಎಲ್ಲಾ ಕಡೆಯಲ್ಲೂ ನೀವು ನೋಡ್ಬೋದು, ಈ ಪಿಂಕ್ ಕಾರ್ಡ್ ಇದ್ರೆ ಮಾತ್ರ ಗೃಹಲಕ್ಷ್ಮಿ ಯೋಜನೆಯ ಉಚಿತ ಎರಡು ಸಾವಿರ ಹಣ ಪಡೆಯೋದಕ್ಕೆ ಸಾಧ್ಯನಾ? ಸೊ ಈ ಕಾರ್ಡ್ ಎಲ್ಲಿ ಸಿಗತ್ತೆ, ಹೇಗೆ ನೀವು ಪಡ್ಕೊಳ್ಬೇಕು, ಯಾವ ರೀತಿಯಾಗಿ ಅರ್ಜಿಯನ್ನ ಸಲ್ಲಿಸಬೇಕು, ಅಥವಾ ನಿಮ್ಮ ಮನೆ ಅಡ್ರೆಸ್ಗೆ ಈ ಪಿಂಕ್ ಕಾರ್ಡ್ ಕೊರಿಯರ್ ಮುಖಾಂತರ ಬರತ್ತಾ ಅಂತ ಕೂಡ ತುಂಬಾ ಜನ ಕೇಳ್ತಾ ಇದ್ದೀರಾ. ಸೊ ವಿಡಿಯೋನ ಕೊನೆಯವರೆಗೂ ನೋಡಿ, ಹಾಗೆ ಈ ವಿಡಿಯೋದಲ್ಲಿ ನಿಮ್ಗೆ ಕಂಪ್ಲೀಟ್ ಆಗಿರುವಂತಹ ಡೀಟೇಲ್ಸ್ ಗೊತ್ತಾಗತ್ತೆ. ಸ್ನೇಹಿತರೆ, ಇನ್ನೊಂದು ವಿಷಯ, ಯಾರು ಬೆಳೆ ಪರಿಹಾರ ನಿಧಿಯ ಹಣವನ್ನ ಪಡಿತಾ ಇದ್ರೆ ಅವರಿಗೆ ಖಾತೆಗೆ ಹಣ ಜಮಾ ಆಗಿದೆ. ಸೊ ನೀವೇನಾದ್ರೂ ಬೆಳೆ ಪರಿಹಾರ ನಿಧಿಯ ಹಣವನ್ನ ಪಡಿತಾ ಇದ್ರೆ ದಯವಿಟ್ಟು ಹೋಗಿ ನಿಮ್ಮ ಖಾತೆಗಳ ಜಮಾ ಹಣವನ್ನ ಚೆಕ್ ಮಾಡ್ಕೊಳ್ಳಿ. ಸೊ ಆಲ್ರೆಡಿ ಬೆಳೆ ಪರಿಹಾರ ನಿಧಿಯ ಹಣ ಖಾತೆಗೆ ಜಮಾ ಆಗಿದೆ ಸ್ನೇಹಿತರೆ. ಸೊ ಈಗ ವಿಷಯಕ್ಕೆ ಬರೋಣ. ಸೊ ಗೃಹಲಕ್ಷ್ಮಿ ಯೋಜನೆಯ ಹಣದ ಬಗ್ಗೆ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈಗ ಕಾಂಗ್ರೆಸ್ ಸರ್ಕಾರ ಎಲೆಕ್ಷನ್ಗಿಂತ ಮುಂಚೆ ಹೇಳಿತು, ನಾವು ಐದು ಗ್ಯಾರಂಟಿಗಳನ್ನ ಜಾರಿಗೆ ತರ್ತೀವಿ ಅಂತ. ಸೊ ಅದೇ ರೀತಿಯಾಗಿ ಎಲೆಕ್ಷನ್ ಅಲ್ಲಿ ವಿನ್ ಆದ್ರೂ ಐದು ಗ್ಯಾರಂಟಿಗಳನ್ನ ಕೂಡ ಜಾರಿಗೆ ತಂದಿದ್ದಾರೆ. ಸೊ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಗೃಹ ಜ್ಯೋತಿ ಯೋಜನೆ ಆಗಿರ್ಬೋದು, ಹಾಗೆ ಯುವ ನಿಧಿ ಯೋಜನೆ ಆಗಿರ್ಬೋದು. ಸೊ ನೀವು ನೋಡ್ಬೋದು, ಫ್ರೀ ಬಸ್ ವ್ಯವಸ್ಥೆ ಆಗಿರ್ಬೋದು, ಸಾಕಷ್ಟು ಯೋಜನೆಗಳನ್ನ ಕೂಡ ಜಾರಿಗೆ ತಂದಿದ್ದಾರೆ. ಇದರಿಂದ ಸಾಕಷ್ಟು ಜನರಿಗೆ ತುಂಬಾನೇ ಉಪಯೋಗ ಆಗಿದೆ ಅಂತ ನನ್ನ ಒಪಿನಿಯನ್ ಸ್ನೇಹಿತರೆ, ಪರ್ಸನಲ್ ಒಪಿನಿಯನ್. ಸೊ ನಿಮ್ಗೆ ಒಬ್ರೊಬ್ರು ಒಪಿನಿಯನ್ ಒಂದೊಂದ್ ತರ ಇರತ್ತೆ ಅಂತಾನೆ ಹೇಳ್ಬೋದು. ನಿಮ್ಗೆ ಏನ್ ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ. ಅದ್ರ ಜೊತೆಗೆ ಈಗಾಗಲೇ ಮೊದಲನೇ ಹಂತದ ಎಲೆಕ್ಷನ್ ಕೂಡ ಸೊ ಆಲ್ರೆಡಿ ನಡೆದಿದೆ. ಎರಡನೇ ಹಂತದ ಎಲೆಕ್ಷನ್ ಇನ್ನೇನು ಇದೇ ತಿಂಗಳಲ್ಲಿ ಇದೆ ಅಂತಾನೆ ಹೇಳ್ಬೋದು. ಸೊ ಇನ್ನೇನು ಒಂದ್ ಎರಡ್ ಮೂರ್ ದಿನದಲ್ಲಿ ಎರಡನೇ ಹಂತದ ಎಲೆಕ್ಷನ್ ಕೂಡ ಮುಗ್ದು ಹೋಗುತ್ತೆ. ಇನ್ನೇನ್ ರಿಸಲ್ಟ್ ಬರೋದಕ್ಕೆ ವೆಯ್ಟ್ ಮಾಡ್ಬೇಕಷ್ಟೇನೆ. ಸೊ ಈಗ ಆಲ್ರೆಡಿ ನೀವು ನೋಡ್ಬೋದು, ಗೃಹಲಕ್ಷ್ಮಿ ಯೋಜನೆ ಹತ್ತನೇ ಕಂತಿನ ಹಣ ಸೊ ಇನ್ನೂ ಕೂಡ ಜಮಾ ಆಗಿಲ್ಲ. ನೀವೇನು ಹತ್ತನೇ ಕಂತಿನ ಹಣದ ಬಗ್ಗೆ ಹೇಳ್ತಾ ಇದ್ದೀರಾ ಮೇಡಮ್, ನಮ್ಗೇನು ಹತ್ತನೇ ಒಂಬತ್ತನೇ ಕಂತಿನ ಹಣವೇ ಜಮಾ ಆಗಿಲ್ಲ, ಎಂಟನೇ ಕಂತಿನ ಹಣವೇ ಜಮಾ ಆಗಿಲ್ಲ ಅಂತ ನೀವು ಯೋಚನೆ ಮಾಡ್ಬೋದು. ಸೊ ಹಣ ಜಮಾ ಆಗಿಲ್ಲ ಅನ್ನೋರು ಯೋಚನೆ ಮಾಡೋಕ್ ಹೋಗ್ಬೇಡಿ. ನಿಮ್ಗೆ ಏನ್ ಹತ್ತನೇ ಕಂತಿನ ಹಣ ಜಮಾ ಆಗತ್ತಲ್ವಾ, ಅದ್ರ ಜೊತೆಗೇನೆ ಸೊ ಎರಡು ಸೇರ್ಸ್ಬಿಟ್ಟು ಬರುತ್ತೆ, ಅಥವಾ ಒಂದೇ ದಿನ ಅಥವಾ ಒಂದು ದಿನದಲ್ಲಿ ಹೆಚ್ಚು ಕಮ್ಮಿ ಆಗಿ ನಿಮ್ಗೆ ಖಾತೆಗೆ ಜಮಾ ಬರುತ್ತೆ. ಈಗಾಗಲೇ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸೊ ಇದು ನಾವು ಮೇ ತಿಂಗಳ ಮೊದಲ ವಾರದಲ್ಲಿ ಅಥವಾ ಎರಡನೇ ವಾರದಲ್ಲಿ ಸೊ ಗೃಹಲಕ್ಷ್ಮಿ ಯೋಜನೆಯ ಹತ್ತನೇ ಕಂತಿನ ಹಣವನ್ನ ಜಮಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈಗ ಆಲ್ರೆಡಿ ನೋಡ್ಬೋದು, ಎಂಟು ಮತ್ತು ಒಂಬತ್ತನೇ ಕಂತಿನ ಹಣ ಒಟ್ಟೊಟ್ಟಿಗೆ ಜಮಾ ಆಗಿರೋದಕ್ಕೆ ಸಾಕಷ್ಟು ಜನ ಮಹಿಳೆಯರಿಗೆ ಹತ್ತನೇ ಕಂತಿನ ಹಣವೂ ಕೂಡ ಜಮಾ ಆಗಿದೆ ಅನ್ಕೊಂಡಿದ್ದೀರಾ. ಖಂಡಿತ ಇಲ್ಲ, ಇನ್ನು ಹತ್ತನೇ ಕಂತಿನ ಹಣ ಜಮಾ ಆಗಿಲ್ಲ. ಸೊ ಈ ಜಮಾ ಆಗ್ಲಿಕ್ಕೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಡೇಟ್ ಅನ್ನ ಅಂದ್ರೆ ಅನೌನ್ಸ್ಮೆಂಟ್ ರೀತಿ ಮಾಡಿದ್ದಾರೆ. ಸೊ ಮೇ ಮೊದಲನೇ ವಾರದಲ್ಲಿ ಅಥವಾ ಸೊ ಮೇ ಎರಡನೇ ವಾರದಲ್ಲಿ ಹಣ ಜಮಾ ಆಗತ್ತೆ. ಅಂದ್ರೆ ಎಲೆಕ್ಷನ್ ಆದ ತಕ್ಷಣ ಜಮಾ ಆಗ್ಬೋದು.
ಅಥವಾ ಎಲೆಕ್ಷನ್ಗಿಂತ ಮುಂಚಿತವಾಗಿ ಜಮಾ ಆಗ್ಬೋದು. ಇವತ್ತು ಆಲ್ರೆಡಿ ಮೂರನೇ ತಾರೀಕು, ಸೊ ಇವನು ಜಮಾ ಆಗಿಲ್ಲ. ಮೇ ಬಿ ಎಲೆಕ್ಷನ್ ಆದ ತಕ್ಷಣನೇ ಗೃಹಲಕ್ಷ್ಮಿ ಯೋಜನೆ ಹತ್ತನೇ ಕಂತಿನ ಹಣ ಜಮಾ ಆಗತ್ತೆ. ಬರ್ದೇ ಇದ್ದವರಿಗೆ ಎರಡು ಕಂತಿನ ಹಣವು ಸೇರಿ ಖಾತೆಗಳಿಗೆ ಜಮಾ ಆಗತ್ತೆ ಸ್ನೇಹಿತರೆ. ಸೊ ಈ ಪಿಂಕ್ ಕಾರ್ಡ್ ಇದ್ರೆ ಮಾತ್ರ ಗೃಹಲಕ್ಷ್ಮಿ ಯೋಜನೆ ಹಣ ಜಮಾ ಆಗೋದಾ ಅಂತ ಕೇಳಿದ್ರೆ ಖಂಡಿತ ಇಲ್ಲ. ಸೊ ಈಗಾಗಲೇ ನೀವು ನೋಡ್ಬೋದು, ಗೃಹಲಕ್ಷ್ಮಿ ಯೋಜನೆ ಅಂತ ಒಂದು ಸ್ಕೀಮ್ ತಂದ್ಮೇಲೆ ಹಣ ಬರಬೇಕು ಅಂದ್ರೆ ಈ ಪಿಂಕ್ ಕಾರ್ಡ್ ಇರ್ಲೇಬೇಕು ಅಂತ ಹೇಳಿ ಡಿ ಕೆ ಶಿವಕುಮಾರ್ ಸರ್ ಅವರು ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ರು. ಪಿಂಕ್ ಕಾರ್ಡ್ ಕೂಡ ಸೊ ನೀವು ನೋಡಿರ್ಬೋದು, ವಿಡಿಯೋಗಳಲ್ಲಾಗ್ಲಿ ಇಮೇಜಸ್ ಅಲ್ಲಾಗ್ಲಿ ತೋರಿಸಿದ್ರು, ಇದೇ ರೀತಿ ಇರುತ್ತೆ ಪಿಂಕ್ ಕಾರ್ಡು, ನಿಮ್ಮ ಮನೆ ಅಡ್ರೆಸ್ಗೆ ಕೊರಿಯರ್ ಬರುತ್ತೆ, ಅಥವಾ ನಿಮ್ಮ ಮನೆಯಲ್ಲಿರುವ ನಿಮ್ಮ ಊರಲ್ಲಿರುವಂತಹ ಗ್ರಾಮ ಪಂಚಾಯತಿಯವರಾಗಿರ್ಬೋದು ಅಥವಾ ನಿಮ್ಮ ಊರಿನಲ್ಲಿರುವಂತಹ ಯಾರಾದ್ರೂ ನಿಮ್ಗೆ ಅದು ಪಿಂಕ್ ಕಾರ್ಡ್ ಅನ್ನ ತಲುಪಿಸುವಂತಹ ಒಂದು ಕೆಲಸವನ್ನ ಮಾಡ್ತಾರೆ ಅಂತ ಹೇಳಿದ್ರು. ಆದ್ರೆ ಈಗ ಆಲ್ರೆಡಿ ಒಂಬತ್ತು ಕಂತಿನ ಹಣ ಮಹಿಳೆಯರಿಗೆ ತಲುಪಿದೆ. ಸೊ ಇನ್ನು ಪಿಂಕ್ ಕಾರ್ಡ್ ಅವಶ್ಯಕತೆ ಸದ್ಯಕ್ಕೆ ಇಲ್ಲ. ಯಾಕಂದ್ರೆ ಇಲ್ಲಿ ಸರ್ಕಾರದಿಂದ ಪಿಂಕ್ ಕಾರ್ಡ್ ಬಂದ್ರೆ ಮಾತ್ರ ಹತ್ತನೇ ಕಂತಿನ ಹಣ ಬರುತ್ತೆ. ಸೊ ಪಿಂಕ್ ಕಾರ್ಡ್ ಇಲ್ಲ ಅಂದ್ರೆ ನಿಮ್ಗೆ ಹತ್ತನೇ ಕಂತಿನ ಹಣ ಸಿಗಲ್ಲ ಅಂತ ಎಲ್ಲೂ ಕೂಡ ಅವರು ಅನೌನ್ಸ್ಮೆಂಟ್ ಮಾಡಿಲ್ಲ. ಸೊ ಇದೊಂದು ನಿಮ್ಗೆ ಪಿಂಕ್ ಕಾರ್ಡ್ ಇದ್ರೆ ಮಾತ್ರ ಹಣ ಸಿಗೋದಾ, ಇಲ್ವಾ ಅಂದ್ರೆ ಸಿಗಲ್ವಾ ಅಂತ ನೀವು ಬೇರೆ ಕಡೆಯಲ್ಲೆಲ್ಲ ನೋಡಿರ್ತೀರಾ. ಸೊ ಇದು ಖಂಡಿತ ಸಿಗತ್ತಾ ಇಲ್ಲ, ನಾವೆಲ್ಲಿ ಹೋಗಿ ಮಾಡಿಸ್ಬೇಕು, ಎರಡ್ ಸಾವಿರ ರೂಪಾಯಿ ಬರ್ತಾ ಇತ್ತು, ಸೊ ಈ ಪಿಂಕ್ ಕಾರ್ಡ್ ಇಲ್ಲ ಅಂದ್ರೆ ಹಣ ಬರಲ್ವಾ, ಯಾವ್ದಾದ್ರು ಖರ್ಚಿಗಾಗತ್ತೆ ಅಂತ ತುಂಬಾ ಜನ ಅನ್ಕೊಂತಾ ಇರ್ತಾರೆ. ಇದೊಂದು ಫೇಕ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇನ್ನು ಪಿಂಕ್ ಕಾರ್ಡ್ ಇದ್ರೆ ಮಾತ್ರ ಹಣ ಬರತ್ತೆ ಅಂತ ಎಲ್ಲೂ ಕೂಡ ಯಾರು ಅನೌನ್ಸ್ಮೆಂಟ್ ನ ಮಾಡಿಲ್ಲ. ಡಿ ಕೆ ಶಿವಕುಮಾರ್ ಸರ್ ಆಗಿರ್ಬೋದು ಅಥವಾ ಸಿದ್ದರಾಮಯ್ಯ ಸರ್ ಆಗಿರ್ಬೋದು ಅಥವಾ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಎಲ್ಲೂ ಪಿಂಕ್ ಕಾರ್ಡ್ ಇದ್ರೆ ಮಾತ್ರ ಹತ್ತನೇ ಕಂತಿನ ಹಣ ಬರುತ್ತೆ ಅಂತ ಎಲ್ಲೂ ಕೂಡ ತಿಳಿಸ್ಕೊಟ್ಟಿಲ್ಲ ಸ್ನೇಹಿತರೆ. ಯಾರು ಕೂಡ ಗಾಬರಿ ಆಗ್ಬೇಡಿ. ಆ ತರ ಏನಾದ್ರು ಅನೌನ್ಸ್ಮೆಂಟ್ ಬಂದ್ರೆ ಸರ್ಕಾರದ ಕಡೆಯಿಂದನೇ ಮಾಡ್ತಾರೆ. ಸೊ ಆಗ ನಾವು ನಿಮ್ಗೆ ತಿಳಿಸ್ಕೊಡ್ತೀವಿ, ಅಥವಾ ನೀವು ನ್ಯೂಸ್ ಚಾನೆಲ್ಗಳಲ್ಲಿ ಅಥವಾ ಟಿವಿ ಪೇಪರ್ ನ್ಯೂಸ್ಗಳಲ್ಲಿ ಮೊಬೈಲ್ಗಳಲ್ಲೇ ಕೂಡ ನಿಮಗೆ ಗೊತ್ತಾಗತ್ತೆ ಅಂತಾನೆ ಹೇಳ್ಬೋದು. ಸೊ ಇಲ್ಲಿ ಇಲ್ಲೂ ಕೂಡ ಪಿಂಕ್ ಕಾರ್ಡ್ಗೆ ನೀವು ಹೋಗಿ ಅರ್ಜಿಯನ್ನ ಹಾಕುವಂತದ್ದಾಗ್ಲಿ ಅಥವಾ ಸೊ ಗ್ರಾಮ ಪಂಚಾಯತಿಲಿ ಅರ್ಜಿ ಹಾಕ್ಬೇಕಾ, ಕೆಲವರು ಕೇಳ್ತಾ ಇದ್ರಿ ಬ್ಯಾಂಗ್ಳೂರ್ ಬನ್ನಲ್ಲಿ ಹೋಗಿ ಅರ್ಜಿ ಹಾಕ್ಬೇಕಾ ಅಥವಾ ಎಲ್ಲಿ ಅರ್ಜಿ ಹಾಕ್ಬೇಕು, ಏನೇನ್ ದಾಖಲಾತಿಗಳು ಬೇಕು ಅಂತ. ಖಂಡಿತ ಇಲ್ಲ, ಇದು ಸರ್ಕಾರದಿಂದನೇ ಕೊಡುವಂತದ್ದು. ಎಲ್ಲೂ ಕೂಡ ಅರ್ಜಿಯನ್ನ ಹಾಕ್ಲಿಕ್ಕೆ ಯಾರು ಹೋಗ್ಬೇಡಿ, ಸರ್ಕಾರದ ಕಡೆಯಿಂದನೇ ಇನ್ನು ಅನೌನ್ಸ್ಮೆಂಟ್ ಆಗಿಲ್ಲ ಸ್ನೇಹಿತರೆ. ಈಗಾಗಲೇ ನೀವು ನೋಡ್ಬೋದು, ಸೊ ಎಲೆಕ್ಷನ್ ಬರಕ್ಕಿಂತ ಮುಂಚಿತವಾಗ್ಲಿ ಅಥವಾ ಎಲೆಕ್ಷನ್ ಬಂದ ಮೇಲಾದ್ರೂ ಕೂಡ ಬಿಜೆಪಿ ಸರ್ಕಾರ ಮತ್ತೆ ಕಾಂಗ್ರೆಸ್ ಸರ್ಕಾರ ಹಾಗೇನೆ ಜೆಡಿಎಸ್ ಮತ್ತೆ ಬಿಜೆಪಿ ಮೈತ್ರಿ ಆಗಿರೋದ್ರಿಂದ ಸೊ ತುಂಬಾನೇ ಗೊಂದಲಗಳಾಗ್ತಿದೆ ಅಂತಾನೆ ಹೇಳ್ಬೋದು. ಇಲ್ಲಿ ಬಿಜೆಪಿ ಸರ್ಕಾರದ ಮುಖಂಡರಾಗಿರುವಂತವರು ಮುಖಂಡರು ಕೂಡ ಹೇಳ್ತಾ ಇದ್ದಾರೆ ಏನಂದ್ರೆ, ಸೊ ಮುಂದ್ ಬರುವ ಎಲೆಕ್ಷನ್ ಅಲ್ಲಿ ಏನಾದ್ರೂ ಕೇಂದ್ರದಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರ ಗೆದ್ಬಿಟ್ರೆ ಸೊ ಇದೇನು ನಿಮ್ಗೆ ಐದು ಗ್ಯಾರಂಟಿಗಳನ್ನೇ ಕ್ಲೋಸ್ ಮಾಡ್ಬಿಡ್ತಾರೆ ಸರ್ಕಾರ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಕಾಂಗ್ರೆಸ್ ಸರ್ಕಾರ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಸೊ ನಮ್ಮ ಸರ್ಕಾರ ಏನಾದ್ರೂ ಬಂದ್ರೆ ನಮ್ಮ ಸರ್ಕಾರ ಇರುವವರೆಗೂ ನಾವು ಈ ಗೃಹಲಕ್ಷ್ಮಿ ಯೋಜನೆಯನ್ನು ಕೊಡ್ತೀವಿ, ಅದ್ರ ಜೊತೆಗೆ ಮಹಾಲಕ್ಷ್ಮಿ ಯೋಜನೆ ಅಂತ ಏನ್ ಜಾರಿಗೆ ತರ್ತಾ ಇದ್ದಾರೆ. ಈ ಲೋಕಸಭಾ ಚುನಾವಣೆಯಲ್ಲಿ ಆಲ್ರೆಡಿ ನೋಡ್ಬೋದು, ಕೇಂದ್ರ ಸರ್ಕಾರದಲ್ಲಿ ಏನಾದ್ರೂ ಕಾಂಗ್ರೆಸ್ ಸರ್ಕಾರ ಬಂದ್ರೆ ವರ್ಷಕ್ಕೆ ಒಂದು ಲಕ್ಷವನ್ನ ಕೊಡುವಂತ ವ್ಯವಸ್ಥೆಯನ್ನ ಕೂಡ ಮಾಡ್ತೀವಿ ಅಂತ ಹೇಳಿ ಈಗ ಆಲ್ರೆಡಿ ರಾಹುಲ್ ಗಾಂಧಿ ಸರ್ ಅವರು ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಯಾವುದೇ ಕಾರಣಕ್ಕೂ ಈ ಯೋಜನೆಗಳು ಸ್ಟಾಪ್ ಆಗೋದಿಲ್ಲ. ನಮ್ಮ ಸರ್ಕಾರ ಬರ್ಲಿ ಬರ್ದೇ ಇರ್ಲಿ, ನಮ್ಮ ಯೋಜನೆ ಯಾವುದೇ ಕಾರಣಕ್ಕೂ ಸ್ಟಾಪ್ ಆಗೋದಿಲ್ಲ.
ಸೊ ನಾವು ಇರುವ ಐದು ವರ್ಷಗಳ ಕಾಲ ಕಂಟಿನ್ಯೂ ಆಗಿ ಯೋಜನೆಗಳನ್ನ ಜಾರಿಯಲ್ಲೇ ಇರುತ್ತೆ. ಸೊ ಜಾರಿಗೆ ತರ್ತೀವಿ ಅಂತ ಕೂಡ ಹೇಳಿದ್ದಾರೆ ಸ್ನೇಹಿತರೆ. ಸೊ ಯಾರ್ಯಾರಿಗೆ ಓಟ್ ಹಾಕಿದ್ದೀರಿ ಅನ್ನೋದು ಅದು ನಿಮ್ಗೆ ಅಷ್ಟೇ ಗೊತ್ತಿರುತ್ತೆ. ಯಾಕಂದ್ರೆ ಎಲ್ಲರ ಓಟು ಒಂದು ಅದು ಸೀಕ್ರೆಟ್ ಆಗಿರುತ್ತೆ ಅಂತಾನೆ ಹೇಳ್ಬೋದು. ಎಲೆಕ್ಷನ್ ಬಂದು ರಿಸಲ್ಟ್ ಬಂದ್ಮೇಲೆ ಆ ಸೀಕ್ರೆಟ್ ಎಲ್ಲರಿಗೂ ಗೊತ್ತಾಗೋದು. ಆವಾಗ್ಲೂ ಕೂಡ ಯಾರ್ಯಾರು ಯಾರಿಗೆ ಓಟ್ ಹಾಕಿದ್ದಾರೆ ಅಂತ ಕನ್ಫರ್ಮ್ ಆಗಲ್ಲ. ಬಟ್ ನಿಮ್ಗೆ ಯಾರಿಗೆ ಓಟ್ ಹಾಕಿದ್ದೀರಾ ಅನ್ನೋದು ನಿಮ್ಗೆ ಒಂದು ಗೊತ್ತಿರತ್ತೆ ಅಂತಾನೆ ಹೇಳ್ಬೋದು. ಅದ್ರಲ್ಲೂ ಕೂಡ ಈ ಕಾಂಗ್ರೆಸ್ ಸರ್ಕಾರ ಬಂದಿರೋದಕ್ಕೆ ನೋಡ್ಬೋದು ಟಿವಿಗಳಲ್ಲಿ. ಹಾಗೇನೆ ಸೊ ಒಂದೊಂದು ಊರಲ್ಲಿ ಹೋಗ್ಬಿಟ್ಟು ಚರ್ಚೆ ಮಾಡ್ತಾರೆ, ಬಿಜೆಪಿ ಸರ್ಕಾರ ಕಾಂಗ್ರೆಸ್ಗೆ ಹಾಕ್ತೀರಾ ಅಥವಾ ಜೆ ಡಿ ಎಸ್ಗೆ ಹಾಕ್ತೀರಾ ಅಂತ. ಸೊ ಒಂದಿಷ್ಟು ಜನ ಕಾಂಗ್ರೆಸ್ಗೆ ಹಾಕ್ತೀವಿ ಅಂತ ಹೇಳ್ತಾರೆ, ಇನ್ನೊಂದಿಷ್ಟು ಜನ ಬಿಜೆಪಿಗೆ ಹಾಕ್ತೀವಿ ಅಂತ ಹೇಳ್ತಾರೆ. ಸೊ ನೋಡ್ಬೇಕು, ಕಾದ್ ನೋಡ್ಬೇಕು ಯಾವ ಯಾವ ಸರ್ಕಾರ ಯಾರ್ಯಾರಿಗೆ ಆ ಬಂದಿರತ್ತೆ ಮತ, ಯಾರು ವಿನ್ ಆಗ್ತಾರೆ ಅನ್ನೋದು ಕಾದ್ ನೋಡ್ಬೇಕಂತಾನೆ ಹೇಳ್ಬೋದು. ನನ್ನ ಪ್ರಕಾರ ಈಗ ಆಲ್ರೆಡಿ ನೋಡ್ಬೋದು ನೀವು, ಕಾಂಗ್ರೆಸ್ ಸರ್ಕಾರ ಬಂದಿರೋದಕ್ಕೆ ಮಹಿಳೆಯರು ಕೂಡ ತುಂಬಾನೇ ಖುಷಿಯಿಂದ ವ್ಯಕ್ತಪಡಿಸಿದ್ದಾರೆ ಅಂತಾನೆ ಹೇಳ್ಬೋದು. ನಮ್ಗೆ ತುಂಬಾ ಅನುಕೂಲ ಆಯ್ತು. ಈಗ ಆಲ್ರೆಡಿ ನೀವು ನೋಡ್ಬೋದು, ಎಸ್ ಎಲ್ ಸಿ ಎಕ್ಸಾಮ್ ಅಲ್ಲಿ ಟಾಪರ್ಸ್ ಬಂದಿರೋರು ಕೂಡ ಇದ್ರ ಬಗ್ಗೆನೇ ಒಂದು ಅನೌನ್ಸ್ಮೆಂಟ್ ಮಾಡಿದ್ರು. ಹಾಗೇನೆ ಕೆಲವೊಂದಿಷ್ಟು ಜನ ಮಹಿಳೆಯರು ಕೂಡ ನಮ್ಗೆ ಎರಡ್ ಸಾವಿರ ಬರ್ತಾ ಇರೋದ್ರಿಂದ ತುಂಬಾ ಅನುಕೂಲ ಆಗ್ತಿದೆ ಅಂತ ಹೇಳಿದ್ರು. ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ಫ್ರೀ ಬಸ್ ವ್ಯವಸ್ಥೆ ಆಗಿರ್ಬೋದು. ತುಂಬಾ ಜನ ಹೇಳ್ತಾರೆ ಫ್ರೀ ಬಸ್ ಬಂದಿರೋದ್ರಿಂದ ಮಹಿಳೆಯರ ಗಲಾಟೆ ಜಾಸ್ತಿ ಆಗಿದೆ, ಅಂದ್ರೆ ರಶ್ ತುಂಬಾ ಇರ್ತಾರೆ, ಅದರಲ್ಲಿ ಅನುಕೂಲ ಮಾಡ್ಕೊಂಡವರು ತುಂಬಾ ಜನ ಇದ್ದಾರೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಫ್ರೀ ಬಸ್ ವ್ಯವಸ್ಥೆಯಿಂದ ಸೊ ಈಗ ಫ್ಯಾಮಿಲಿ ಅಂತ ಅಂದ್ಮೇಲೆ ಈಗ ಗಂಡ ಹೆಂಡತಿ ಇಬ್ರು ಜಾಬಿಗೆ ಹೋಗ್ತಾ ಇದ್ದಾರೆ ಅಂದ್ರೆ ಗಂಡಂಗೂ ಸೇಮ್ ಡೇಟ್ ಅಲ್ಲಿ ರಜೆ ಸಿಗಲ್ಲ, ಹೆಂಡತಿಗೂ ಕೂಡ ಸೇಮ್ ಡೇಟ್ ಅಲ್ಲಿ ರಜೆ ಸಿಗಲ್ಲ. ಈ ತರ ಫ್ರೀ ವ್ಯವಸ್ಥೆಯಿಂದ ಸೊ ಈಗ ಫ್ಯಾಮಿಲಿ ಆಗಿರ್ಬೋದು, ಮಹಿಳೆಯರೆಲ್ಲರೂ ಸೇರ್ಬಿಟ್ಟು ಒಂದು ದೇವಸ್ಥಾನಕ್ಕೆ ಹೋಗುವಂತದ್ದು, ಅಂದ್ರೆ ಪುಣ್ಯಕ್ಷೇತ್ರಗಳಿಗೆ ವಿಸಿಟ್ ಮಾಡುವಂತದ್ದು ಅಥವಾ ಬೇರೆ ಬೇರೆ ಊರುಗಳನ್ನ ನೋಡುವಂತದ್ದು ಒಂದು ವ್ಯವಸ್ಥೆಯನ್ನ ಮಾಡಿದ್ದಾರೆ ಎಷ್ಟೋ ಜನ. ಸೊ ಈಗ ಧರ್ಮಸ್ಥಳವನ್ನೇ ನೋಡದೇ ಇದ್ದವರು ಎಷ್ಟೋ ಜನ ಇದ್ರು, ಈ ಫ್ರೀ ಬಸ್ ವ್ಯವಸ್ಥೆಯಿಂದ ನೋಡಿದೀವಿ ಅಂತ ಕೂಡ ಹೇಳಿದ್ದಾರೆ. ಸೊ ಇದೆಲ್ಲವೂ ಕೂಡ ಒಂದು ಒಳ್ಳೆಯ ಉದ್ದೇಶ ಅಂತಾನೆ ಮಾಡಿದ್ದಾರೆ ಸರ್ಕಾರ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈಗ ಕೆಲವೊಂದಿಷ್ಟು ಪ್ರೈವೇಟ್ ಬಸ್ಗಳಲ್ಲಿ ಏನಾಗಿದೆ ಅಂದ್ರೆ, ಸೊ ಈಗ ನಾವೇ ಅನ್ಕೊಳ್ಳಿ, ಊರಿಗೆ ಹೋಗ್ಬೇಕಾದ್ರೆ ಪ್ರೈವೇಟ್ ಬಸ್ಗಳಲ್ಲಿ ನಾವು ಹೋಗ್ತೀವಿ ಅಂದ್ರೆ ನಮ್ಮ ಊರಿಗೆ ಹೋಗ್ಬೇಕಂದ್ರೆ ನೂರ ಐವತ್ತು ರೂಪಾಯಿ ಚಾರ್ಜ್ ತಗೊಂತಾರೆ ಪ್ರೈವೇಟ್ ಬಸ್ಸಲ್ಲಿ. ಅದೇ ಗೌರ್ಮೆಂಟ್ ಬಸ್ಸಲ್ಲಿ ಹೋದ್ರೆ ನೈಂಟಿ ರುಪೀಸ್ ಅಷ್ಟೇ ಚಾರ್ಜ್ ತಗೊಂತಾರೆ. ಸೊ ಇಲ್ಲಿ ಡಿಫ್ರೆನ್ಸ್ ನೋಡ್ಬೋದು ನೀವು, ಗೌರ್ಮೆಂಟ್ ಬಸ್ಸಲ್ಲಿ ಸೊ ಸೇಮ್ ಚಾರ್ಜಸ್ ಕೊಟ್ಟು ಹೋದ್ರು ನೈಂಟಿ ರುಪೀಸ್ ಆಗುತ್ತೆ. ಈಗ ಫ್ರೀ ಬಸ್ ಅಂತ ಅಂದ ತಕ್ಷಣ ಸೊ ಎಲ್ಲ ಮಹಿಳೆಯರು ಫ್ರೀ ಆಗಿ ಹೋಗ್ತಾರೆ ಅಂತ ಹೇಳಕ್ಕಾಗಲ್ಲ. ಕೆಲವೊಂದಿಷ್ಟು ಜನ ಆಧಾರ್ ಕಾರ್ಡ್ನ ಮಿಸ್ ಮಾಡಿ ಬಂದಿರ್ತಾರೆ, ಅವಾಗ ಅಮೌಂಟ್ ಕೊಟ್ಟು ಹೋಗ್ಲೇಬೇಕಾಗತ್ತೆ. ಇಲ್ಲಿ ಪ್ರೈವೇಟ್ ಬಸ್ಸಲ್ಲಿ ಹೋದ್ರೆ ಸ್ವಲ್ಪ ಸ್ವಲ್ಪ ದೂರಕ್ಕೆ ಒಂದು ಸ್ಟಾಪ್ ಕೊಡೋದ್ರ ಜೊತೆಗೆ ಲೇಟಾಗಿ ಹೋಗ್ತೀವಿ ಅಂತ ಜನ ಹೋಗಲ್ಲ. ಅದ್ರ ಜೊತೆಗೆ ಸ್ವಲ್ಪ ಅಮೌಂಟ್ ಕೂಡ ಕಾಸ್ಟ್ಲಿ ಆಯ್ತು, ನೂರೈವತ್ತು ರೂಪಾಯಿ. ಈಗ ಒಂದೊಂದು ಊರಿಗೆ ಹೋಗ್ತಾ ಒಂದೊಂದು ಅಮೌಂಟ್ ಇರುತ್ತೆ. ಈಗ ಪ್ರೈವೇಟ್ ಬಸ್ಸಲ್ಲೂ ಗೌರ್ಮೆಂಟ್ ಬಸ್ಸಲ್ಲೂ ನೋಡಿದ್ರೆ ರೇಟ್ ಕೂಡ ವೇರಿಯೇಷನ್ ಇದ್ದೇ ಇರುತ್ತೆ. ಸೊ ಇದ್ರ ಬಗ್ಗೆ ಜನರು ಕೂಡ ತುಂಬಾನೇ ಒಳ್ಳೆ ಅಭಿಪ್ರಾಯವನ್ನ ಹೊರಡಿಸಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ನೀವು ಯಾವ ಪಕ್ಷಕ್ಕೆ ನಿಮ್ಮ ಮತ ಅನ್ನೋದು ನಿಮ್ಗೆ ಗೊತ್ತಿರುತ್ತೆ. ಸೊ ನಿಮ್ಗೆ ಎಲೆಕ್ಷನ್ ಅಲ್ಲಿ ವೋಟ್ ಹಾಕಿದ್ರೆ ಖಂಡಿತ ಕಮೆಂಟ್ ಮಾಡಿ, ಈ ರೀತಿ ವೋಟ್ ಹಾಕಿದೀವಿ ಅಂತಂದ್ರೆ ಈಗ ಆಲ್ರೆಡಿ ವೋಟ್ ಮುಗ್ದೋಗಿದೆ ಅಂತ. ಸೊ ನಮ್ಮ ವೋಟ್ ಬಂದ್ಬಿಟ್ಟು ಈಗ ಆಲ್ರೆಡಿ ನೀವು ನೋಡ್ಬೋದು. ಸೊ ಇನ್ನೂ ಕೂಡ ವೋಟನ್ನ ನಾವು ಹಾಕಿಲ್ಲ. ಸೊ ಇದೇ ತಿಂಗಳಲ್ಲಿ ವೋಟನ್ನ ಹಾಕ್ಬೇಕು. ಸೊ ಈ ನೋಡ್ಬೇಕು ಯಾರಿಗೆ ವೋಟ್ ಹಾಕೋದು ಅಂತ ಹೇಳಿ ಎಲ್ಲರೂ ಕೂಡ ಆಲ್ರೆಡಿ ಫಿಕ್ಸ್ ಮಾಡ್ಕೊಂಡಿರ್ತೀರಾ ನೀವು ಯಾರಿಗೆ ವೋಟ್ ಹಾಕಿದ್ರಿ ಅಂತ ಹೇಳ್ಬಿಟ್ಟು. ಸೊ ಈ ವಿಡಿಯೋದಲ್ಲಿ ನಿಮ್ಗೆ ಯಾವ ಪಕ್ಷಕ್ಕೆ ವೋಟ್ ಹಾಕ್ಬೇಕು ಅನ್ನೋದು ಅದು ನಿಮ್ಮ ಇಚ್ಛೆ ಆಗಿರುತ್ತೆ, ಅವರವರ ಒಪಿನಿಯನ್. ಯಾಕಂದ್ರೆ ಒಂದೊಂದು ಊರಲ್ಲಿ ಒಬ್ರೊಬ್ರು ಎಲೆಕ್ಷನ್ ಇರುತ್ತೆ. ಆ ಊರಿಗೆ ಬಿಜೆಪಿ ಪಕ್ಷದವರಾಗಿರ್ಬೋದು, ಕಾಂಗ್ರೆಸ್ ಪಕ್ಷದವರಾಗಿರ್ಬೋದು ಅಥವಾ ಜೆ ಡಿ ಎಸ್ ಅವರಾಗಿರ್ಬೋದು, ಆ ಊರಿಗೆ ಒಳ್ಳೆಯದನ್ನ ಯಾರು ಮಾಡಿರ್ತಾರೆ, ಎಲ್ಲಾ ಸಹಕಾರವನ್ನ ಯಾರು ಕೊಟ್ಟಿರ್ತಾರೋ ಅವರಿಗೆ ಎಲ್ಲರೂ ಓಟ್ ಹಾಕುವಂಥದ್ದು ಅಂತಾನೆ ಹೇಳ್ಬೋದು. ಪಕ್ಷವನ್ನ ನೋಡಿ ಇಲ್ಲಿ ಸ್ವಲ್ಪ ಜನ ಓಟ್ ಹಾಕ್ಬೋದು, ಇನ್ನೊಂದಿಷ್ಟು ಜನ ಪಕ್ಷವನ್ನ ಬಿಟ್ಟು ಯಾರು ಊರಿಗೆ ಒಳ್ಳೇದ್ ಮಾಡಿರ್ತಾರೆ, ಅವರಿಗೆ ಯಾರು ಅನುಕೂಲವನ್ನ ಮಾಡಿರ್ತಾರೆ ಅವರಿಗೆ ಓಟ್ ಹಾಕ್ತಾರೆ ಅಂತ ಹೇಳ್ಬೋದು ಅಂತ ನನ್ನ ಒಪಿನಿಯನ್ ಸ್ನೇಹಿತರೆ. ಸೊ ನಿಮ್ಗೇನ್ ಅನ್ಸುತ್ತೆ, ನೀವು ಯಾವ ರೀತಿ ನಿರ್ಧಾರವನ್ನ ತೆಗೆದುಕೊಂಡ್ರಿ ಅಂತ ಕಮೆಂಟ್ ಮಾಡಿ. ಸೊ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಹಾಗೆ ನನ್ನ ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ದಯವಿಟ್ಟು ಹೋಗಿ ವಿಡಿಯೋನ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಅವರಿಗೆ. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಇದೇ ರೀತಿ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.